ಜೆಪಾ ಬರೆದಿದ್ದಾರೆ, ನಾನು ದೈಹಿಕವಾಗಿ ಎಷ್ಟೇ ಕಷ್ಟವಿದ್ದರೂ ಧೈರ್ಯದಿಂದ ಎದುರಿಸುತ್ತೇನೆ.
ಹ್ಮ್
ಒಂದು ಬೆಟ್ಟವನ್ನು ಹತ್ತುತ್ತೇನೆ, ಮ್ಯಾರಥಾನಲ್ಲಿ ನಾನು ಓಡುತ್ತೇನೆ, ನಾನು ಹೆವಿಯಾದ ವಸ್ತುಗಳನ್ನು ಎತ್ತಿಕೊಳ್ಳುತ್ತೇನೆ.
ಹ್ಮ್ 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 ಹ್ಮ್
ಆದರೆ ನನಗೆ ಮಾನಸಿಕವಾಗಿ ಯಾವುದಾದರೂ ಕಷ್ಟ ಬಂದರೆ ನನಗೆ ಭಯವು ತುಂಬ ಉಂಟಾಗುತ್ತದೆ.
ಹ್ಮ್
ನಾನು ಅದಕ್ಕಾಗಿ ಏನು ಮಾಡಬಹುದು?
ಇದು ಒಂದು ರೀತಿನಲ್ಲಿ ಸಾಮಾನ್ಯವಾಗಿ ನಾವು ಹೆಚ್ಚಿನ ಜನರಲ್ಲಿ ಕಾಣುವಂತಹ ಒಂದು ಪರಿಸ್ಥಿತಿ. ಇವಾಗ ನೋಡಿ, ನಿಮಗೆ ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ದೈಹಿಕವಾಗಿ ಬಲ ಇದೆ. ನೀವು ಹೇಳಿದ್ರಿ ನೀವು ಮ್ಯಾರಥಾನ್ ಓಡ್ಬೋದು, ಹೆವಿ ವೆಯ್ಟ್ಸ್ಗಳನ್ನ ಲಿಫ್ಟ್ ಮಾಡ್ಬೋದು, ಅಥವಾ ಬೇರೆಯವರು ಮಾಡಲಿಕ್ಕಾಗದೇ ಇರುವಂತಹ ದೈಹಿಕವಾದಂಥ ಕಾರ್ಯಗಳನ್ನು ನೀವು ಮಾಡ್ಬೋದು. ಆದರೆ ಭಾವನಾತ್ಮಕವಾದಂಥ ವಾಗ್ವಾದಗಳು ಬಂದಾಗ ಅಲ್ಲಿ ನೀವು ಎಡವ್ತಾ ಇದ್ದೀರಾ, ಹೇಗೆ ಅದನ್ನು ಮಾಡುವುದು ಅದು ನಿಮಗೆ ತಿಳಿತಾ ಇಲ್ಲ. ಇಲ್ಲಿ ನೀವೇನು ಮಾಡ್ಬೋದು ಅಂದರೆ, ನೀವು ಈ ದೈಹಿಕವಾದಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಯಾವ ರೀತಿಯಲ್ಲಿ ಸಿದ್ಧರಾಗ್ತೀರಾ, ಯಾವ ಯಾವ ರೀತಿಯಾದಂಥ ಅಂಶಗಳನ್ನು ನೀವು ನೋಡ್ಕೊಳ್ತೀರಾ, ಯಾವ ರೀತಿಯಲ್ಲಿ ಆ ಸಿದ್ಧತೆಗಳಲ್ಲಿ ನಿಮ್ಮನ್ನು ನೀವು ಆ ಭಯದ ವಿರುದ್ಧ ಹೋರಾಡಲಿಕ್ಕೆ ಧೈರ್ಯವನ್ನು ನೀವು ಗ್ರಹಿಸುವಂಥವರಾಗಿರ್ತೀರಾ, ಇದೆಲ್ಲವನ್ನ ಆ ಒಂದು ಭಾವನಾತ್ಮಕವಾಗಿ ನೀವು ಏನು ವಾಗ್ವಾದ ಇರುತ್ತಲ್ಲ ಅದರಲ್ಲಿ ಅದನ್ನು ನೀವು ಹಾಕುವುದಕ್ಕೆ, ಅನ್ವಯಿಸುವುದಕ್ಕೆ ಸಾಧ್ಯವಾಗ್ತದ? ಆಲೋಚನೆ ಮಾಡಿ. ಇಲ್ಲಿ ನೀವು ನಿಮ್ಮ ಸ್ನೇಹಿತರ ಒಂದು ಸಹಾಯವನ್ನು ಸಹ ಕೋರಬಹುದು. ಜೊತೆಗೆ ಈ ರೀತಿಯಾದಂಥ ಭಾವನಾತ್ಮಕವಾದಂಥ ಒಂದು ವಾಗ್ವಾದಗಳು ಬಂದಾಗ ಆ ಒಂದು ರೀತಿಯಂಥ ಸಮಯದಲ್ಲಿ ನೀವು ಒಂದು ರೋಲ್ ಪ್ಲೇ ಥರ ಮಾಡಿ. ಇವಾಗ ನೀವು ಯಾವ್ದಾದ್ರು ಒಂದು ಸನ್ನಿವೇಶವನ್ನು ಎದುರಿಸಲಿಕ್ಕೆ ಹೋಗ್ತಾ ಇದ್ದೀರಾ, ಆ ಸನ್ನಿವೇಶ ನಿಮಗೆ ಎದುರ ಎದುರಲ್ಲಿದೆ, ಉದ್ದೇಶ ಇದೆ. ಆಗ ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ಯಾವ ರೀತಿ ಆ ಸನ್ನಿವೇಶನ ಎದುರಿಸ್ಬೋದು, ಆ ರೀತಿಯಲ್ಲಿ ಒಂದು ನಾಟಕದ ರೀತಿಯಲ್ಲಿ, ಅಭ್ಯಾಸ ಮಾಡುವಂಥ ರೀತಿಯಲ್ಲಿ, ರಿಹರ್ಸಲ್ ಮಾಡುವಂಥ ರೀತಿಯಲ್ಲಿ, ಸಿದ್ಧತೆ ಮಾಡುವಂಥ ರೀತಿಯಲ್ಲಿ ಮಾತನಾಡಿ. ಮಾತಾಡ್ಬಿಟ್ಟು ಅದರಿಂದ ಮುಂದುವರಿಯಿರಿ. ಆವಾಗ ನಿಮ್ಗೇನಾಗತ್ತೆ, ನಿಜವಾಗಿಯೂ ನೀವು ಆ ಸನ್ನಿವೇಶದಲ್ಲಿ ಇರಬೇಕಾದರೆ ಸಂಪೂರ್ಣವಾಗಿ ಅಲ್ಲಿ ಸನ್ನಿವೇಶ ಬದಲಾಗಿರುವಂಥದ್ದನ್ನು ನಾವು ಕಾಣ್ತೀರಾ. ನೀವು ಈಗಾಗಲೇ ಪ್ರಯತ್ನಿಸಿರುವಂಥ ಕಾರಣ, ರಿಹರ್ಸಲ್ ಮಾಡಿರುವಂಥ ಕಾರಣ, ನೀವು ಆ ನಿಜವಾದ ಸನ್ನಿವೇಶವನ್ನು ಎದುರಿಸುವಾಗ ನಿಮಗೆ ಒಂದು ರೀತಿಯಾದಂಥ ಧೈರ್ಯ ದೊರಕುವಂಥದ್ದಾಗಿರ್ತದೆ. ಇಲ್ಲಿ ಏನು ಗೊತ್ತಾ, ಎಲ್ಲ ಬಾರಿಯೂ ನಿಮಗೆ ಅದೇ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಆದರೆ ಹೆಚ್ಚಿನ ಪ್ರತಿಶತ ಇದು ಕಾರ್ಯ ಮಾಡುತ್ತೆ. ಇವಾಗ ನೋಡಿ, ನಾವು ಲೂಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನೋಡಿಕೊಳ್ಳಬೇಕಾದ್ರೆ ಯೇಸು ಸ್ವಾಮಿಯ ಕುರಿತು ನಾವು ಇಲ್ಲಿ ನೋಡ್ಕೊಳ್ತೇವೆ. ಈ ಲೂಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಹದಿನಾರನೇ ವಾಕ್ಯ ನಮಗೆ ಹೀಗೆ ಹೇಳುತ್ತೆ, ಆತನಾದರೂ ಅರಣ್ಯ ಪ್ರದೇಶಗಳಿಗೆ ಹೋಗಿ ದೇವರ ಪ್ರಾರ್ಥನೆಯನ್ನು ಮಾಡುತ್ತಿದ್ದನು. ಯಾವಾಗ ಯಾವಾಗ ಆತನು ತನ್ನ ಒಂದು ಜವಾಬ್ದಾರಿಯನ್ ಜವಾಬ್ದಾರಿಯನ್ನ ಒಂದು ಹೆಚ್ಚಾಗಿ ಹೊತ್ತುಕೊಳ್ಳುತ್ತಿದ್ದನು, ಹೆಚ್ಚಾದ ಜನರು ಆತನನ್ನ ಭೇಟಿ ಮಾಡಲಿಕ್ಕೆ ಬರ್ತಿದ್ದರೋ, ಆತನು ಆ ಶಕ್ತಿಯನ್ನ ಹೊಂದಲು, ಆ ಬಲವನ್ನ ಹೊಂದಲು, ಆ ಧೈರ್ಯವನ್ನ ಹೊಂದಲು ಪ್ರಾರ್ಥನೆಗೆ ಮೊರೆ ಹೋಗ್ತಾ ಇದ್ರು. ಯಾರು? ಯೇಸು ಸ್ವಾಮಿ. ನಾವು ಆತನು ಮನುಷ್ಯನು, ದೇವರು ಎಂಬುದಾಗಿ ಅಂದುಕೊಳ್ಳುತ್ತೇವೆ ಅಥವಾ ನಂಬುತ್ತೇವೆ. ಇಲ್ಲಿ ಅದೇ ಯೇಸು ಸ್ವಾಮಿ ತಾನು ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದುವಾಗ, ಹೆಚ್ಚಿನ ಜನರು ಬಂದು ಆತನನ್ನು ಭೇಟಿ ಮಾಡಿ ತಮ್ಮಲ್ಲಿರುವಂಥ ಬಂಧಗಳನ್ನು ಬಂಧನಗಳನ್ನು ಬಿಡಿಸಿಕೊಳ್ಳುವಾಗ ಆ ಸಮಯದಲ್ಲಿ ದೇವರಿಗೆ ಧೈರ್ಯ ಬೇಕಾಗಿತ್ತ? ಆತನಿಗೆ ಬಲ ಬೇಕಾಗಿತ್ತ? ಆತನಿಗೆ ಶಕ್ತಿ ಬೇಕಾಗಿತ್ತ? ತನ್ನ ತಂದೆಯ ಬಳಿಯಲ್ಲಿ ಪ್ರಾರ್ಥನೆ ಮಾಡಲು, ಮಾತನಾಡಲು ಆತನು ಒಂಟಿಗನಾಗಿ ಹೋಗುವಂಥದ್ದನ್ನು ನಾವು ಕಾಯ್ತೇವೆ. ಈ ರೀತಿಯಾದಂಥ ಬಲ ನಮಗೆ ಸಿಗುವಂಥದ್ದಾಗಿರ್ತದ. ಆ ಭಾವನಾತ್ಮಕವಾದಂಥ ವಾಗ್ವಾದಗಳಲ್ಲೂ ಸಹ ನೀವು ಈ ರೀತಿಯಾದಂಥ ಬಲವನ್ನು ಹೊಂದುವುದಕ್ಕೆ ನಾನು ನಿಮಗೆ ಪ್ರೋತ್ಸಾಹಿಸ್ತೇನೆ.